ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯಣ ಪುಷ್ಯ ಮಾಸದಲ್ಲಿ ಹೇಮಂತ ಋತು. ಅದರಲ್ಲಿ ವಿಶೇಷವಾಗಿರ್ತಕ್ಕಂತಹದ್ದು ಇವತ್ತಿನ ತಿಥಿ ಬಂದು ಚತುರ್ಥಿ. ಚತುರ್ಥಿ ತಿಥಿ ಬುಧವಾರ, ದಿನಾಂಕ 24/12/2025. ಪಂಚಾಂಗಕ್ಕೆ ಬಂದಾಗ ಈ ದಿನ ವಾರ ಬಂದು ಬುಧವಾರ, ತಿಥಿ ಬಂದು ಚತುರ್ಥಿ 10:38 ಹಗಲಲ್ಲಿರ್ತದೆ. ಅಲ್ಲಿಂದ ಬರ್ತಕ್ಕಂಥದ್ದು ನಕ್ಷತ್ರ ಧನಿಷ್ಠ ನಕ್ಷತ್ರ. ಮಾರನೇ ದಿನ ಬೆಳಗ್ಗೆ 5:28 ಇರ್ತದೆ. ಯೋಗ ಬಂದು ಹರ್ಷಯೋಗ, ಕರ್ಣ ಬಂದು ಭವಕರ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ದ್ವಾದಶ ರಾಶಿಗಳ ಗೋಚಾರಕ್ಕೆ ಬಂದಾಗ ಮೇಷರಾಶಿಯವರಿಗೆ ಆದಾಯ ವ್ಯಯಗಳಲ್ಲಿ ಸ್ಥಿರತೆ, ಉತ್ತಮವಾದ ಆರೋಗ್ಯ, ವ್ಯಾಪಾರಿಗಳಿಗೆ ಲಾಭಕರವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಮಾತ್ರ ಅವರಿಗೆ ಈ ದಿನ ಓದೋದಕ್ಕೆ ಮನಸ್ಸೇ ಇರೋದಿಲ್ಲ ಅಂತ ದಿನ ಆಗಿರ್ತಕ್ಕಂಥದ್ದು. ಕುಶಲಕರ್ಮಿಗಳಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಶುಂಠಿ ತಂಬಾಕು ಬೆಳೀತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ಅದೇ ರೀತಿಲಿ ಈ ಹೋಟೆಲ್ಲು, ಕಾಂಡಿಮೆಂಟ್ಸು, ಚಾಟ್ಸ್ ನಡೆಸ್ತಕ್ಕಂಥವ್ರಿಗೆ ಶುಭಕರವಾದ ಲಾಭ ಇರ್ತದೆ. ನೀವು ಕಾಳಿಕಾ ಮಾತೆಯನ್ನು ಸರಿ ಧ್ಯಾನ ಮಾಡಿ ಬೆಳಗ್ಗೆ ಎದ್ದು, ಅದರಿಂದ ನಿಮಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಈ ದಿನದ ನಿಮ್ಮ ಅದೃಷ್ಟ ಸಂಖ್ಯೆ 3, ದಿಕ್ಕು ನೈಋತ್ಯ, ಅದೇ ರೀತಿಯಲ್ಲಿ ಬಣ್ಣ ಕೆಂಪು ಬಣ್ಣ ಆಗಿರ್ತದೆ ಆತ್ಮೀಯರೇ. ಅಲ್ಲಿಂದ ಆತ್ಮೀಯರೇ ವೃಷಭ ರಾಶಿಗೆ ಬಂದಾಗ ವೃಷಭ ರಾಶಿಯವ್ರಿಗೆ ಏನಪ್ಪ ಅಂದರೆ ಈ ದಿನ ಆದಾಯದ ಕೊರತೆ, ಆದಾಯಕ್ಕಿಂತ ವ್ಯಯ ಜಾಸ್ತಿ ಇರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಎಲ್ಲಾದರೂ ಸಮಾಜ ಸಮಾರಂಭಗಳಲ್ಲಿ ಹೋದರೆ ಒಂಥರ ಬೇಸರ ಆಗ್ತಕ್ಕಂಥ ಸಂದರ್ಭಗಳು ಬರ್ತಕ್ಕಂಥದ್ದು ಇರ್ತದೆ. ರೈತರಿಗೆ ಅಲ್ಪ ಪ್ರಗತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮಕರವಾದ ದಿನ. ಈ ದನಕರುಗಳು ಮಾರಾಟ ಮಾಡ್ತಕ್ಕಂಥವ್ರು ದಲ್ಲಾಳಿಗಳಿರ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಲಾಭದಾಯಕ ದಿನ ಆಗಿರ್ತದೆ. ಈ ದಿನ ನೀವು ಕೃಷಿ ಸಲಕರಣೆ ಯಾರು ಮಾಡ್ತಾರೆ ಅವರಿಗೆ ಒಳ್ಳೆಯ ವ್ಯಾಪಾರ ಆಗುತ್ತೆ. ನೀವು ಮಹಾವಿಷ್ಣುವನ್ನು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ ಉತ್ತರ, ಅದೃಷ್ಟ ದಿಕ್ಕು ಹಸಿರು, ಅದೃಷ್ಟ ಬಣ್ಣ ಆಗಿರ್ತದೆ ಮಿತ್ರರೇ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಮಿಥುನ ರಾಶಿಯವರಿಗೆ ಆದಾಯದಲ್ಲಿ ಕೊರತೆ, ಆರೋಗ್ಯದಲ್ಲಿ ಏರುಪೇರು, ಆದರೂ ಸಹ ಸಭೆ ಸಮಾರಂಭಗಳಲ್ಲಿ ನಿಮಗೆ ಒಳ್ಳೆಯ ಗೌರವ ಸಿಗ್ತದೆ. ಆಭರಣ ವ್ಯಾಪಾರಿಗಳಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ತೋಟಗಾರಿಕೆ ಇರ್ತಕ್ಕಂಥ ರೈತರಿಗೆ ಉತ್ತಮ ಕಾರ್ಯ ಪ್ರಗತಿ ಇರ್ತದೆ. ಲಾಭದ ಪ್ರಶ್ನೆ ಇಲ್ಲ, ಇದು ಕಾರ್ಯ ಪ್ರಗತಿ ಇರ್ತದೆ. 4 ಅದೃಷ್ಟ ಸಂಖ್ಯೆ ಆಗ್ನೇಯ, ಅದೃಷ್ಟ ದಿಕ್ಕು ಹಳದಿ, ಅದೃಷ್ಟ ಬಣ್ಣ ಆಗಿರ್ತದೆ. ಮಾತ್ರ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬರೋಣ. ಕರ್ಕಾಟಕಕ್ಕೆ ಬಂದಾಗ ಆದಾಯ ಇವ್ರಿಗೂ ಅಷ್ಟೇ, ಈ ದಿನ ಎಲ್ಲರಿಗೂ ಆದಾಯದಲ್ಲಿ ಕೊರತೆ ಇರ್ತಕ್ಕಂಥದ್ದು, ಅಧಿಕವಾದ ಖರ್ಚಿರ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸ್ಥಿರತೆ ಮಾತ್ರ ನಿಮಗಿರ್ತದೆ. ಆ ಮಹಾವಿಷ್ಣು ಧನ್ವಂತರಿ ಮಹಾವಿಷ್ಣುವಿನ ಕೃಪೆಯಿಂದ ಆಗಿರ್ತದದು. ಈ ಬ್ರೌಸಿಂಗ್ ಮಾಡ್ತಕ್ಕಂಥವ್ರು, ಕಂಪ್ಯೂಟರ್ ಟೈಪಿಂಗ್ ಇಟ್ಟಿರ್ತಾರೆ ನೋಡಿ ಅವ್ರಿಗೆ, ಇವರು ಸ್ಟಾಂಪ್ ಇರ್ತಾರೆ ನೋಡಿ, ಅವರಿಗೆ ಉತ್ತಮವಾದ ವ್ಯಾಪಾರ ಇರ್ತದೆ. ಅರ್ಚಕ ಆಗಮಿಕರಿಗೆ, ಅಡುಗೆ ಭಟ್ರುಗಳಿಗೆ, ಅದೃಷ್ಟ ಸಂಖ್ಯೆ 7, ಅದೃಷ್ಟ ದಿಕ್ಕು ವಾಯುವ್ಯ, ಅದೃಷ್ಟದ ಬಣ್ಣ ಕಪ್ಪು ಬಣ್ಣ ಆಗಿರ್ತದೆ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಇವ್ರಿಗೂ ಸಹ ಎಲ್ಲರಿಗೂ ಅಷ್ಟೇ ಈ ದಿನ ಎಲ್ಲರಿಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಧನಲಾಭ ಅಂತಕ್ಕಂಥದ್ದು ಬಹಳ ಕಷ್ಟವಾಗಿರ್ತಕ್ಕಂಥ ದಿನ ಆಗಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಸ್ಥಿರತೆ. ಈ ಹಸುಕರುಗಳು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ನೆಗೆಟಿವಿಟಿ ಪ್ಲಸ್ ಪಾಸಿಟಿವಿಟಿ ಮಿಶ್ರ ಫಲ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ಈ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇರೋದಿಲ್ಲ ಇವತ್ತು. ಪ್ಲಾಂಟರ್ಸ್ಗೆ ಅಲ್ಪ ಪ್ರಗತಿ ಇರ್ತದೆ. ಈ ಇದು ಮೆಡಿಕಲ್ ಸ್ಟೋರ್ಸ್ಗಳು ಮತ್ತು ಇದು ಪೆಸ್ಟಿಸೈಡ್ಸ್ ಮಾಡ್ತಾರೆ ನೋಡಿ, ಅವರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. 7 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಆದ್ಮೇಲೆ ಕನ್ಯಾ ರಾಶಿಯವರಿಗೆ ಉತ್ತಮವಾದ ಆದಾಯ ನೋಡಿ. ಎಲ್ಲರಿಗೂ ಬಿಟ್ಟು 5-6 ಜನಕ್ಕೂ ಇಲ್ಲ, 5 ಜನಕ್ಕೂ ಇಲ್ಲ, ಇವರಿಗೆ ಕನ್ಯಾ ರಾಶಿಯವ್ರಿಗೆ ಬರ್ತದೆ. ಆರೋಗ್ಯದಲ್ಲಿ ಸ್ಥಿರತೆ, ಸಮಾಜದಲ್ಲಿ ಗೌರವ, ಹೈನುಗಾರಿಕೆ, ಈ ಜೇನು ಸಾಗಾಣಿಕೆ ಮಾಡ್ತಕ್ಕಂಥವ್ರಿಗೆ ಭಾಳ ಶುಭಕರವಾಗಿರ್ತಕ್ಕಂಥ ದಿನ. ಅಣಬೆ ವ್ಯಾಪಾರ, ಅಣಬೆ ಬೆಳೆಗಾರರು ಇರ್ತಾರೆ ನೋಡಿ, ಅವ್ರಿಗೂ ಸಹ ಒಳ್ಳೆಯ ದಿನ ಆಗಿರ್ತದೆ. ಹಾಲಿನ ಉತ್ಪನ್ನಗಳಿಗೆ ಒಳ್ಳೆ ಬೆಲೆ ಸಿಗ್ತಕ್ಕಂಥದ್ದು. ಗೋಪೂಜೆ ಮಾಡಿ ಗೋಮಾತೆಯನ್ನು ಪೂಜಿಸಿದ್ರೆ ನಿಮಗೆ ಒಳ್ಳೆಯ ದಿನಗಳು ಬರ್ತದೆ. 6 ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು. ನೈಋತ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಆದ್ಮೇಲೆ ಅಲ್ಲಿಂದ ತುಲಾರಾಶಿಗೆ ಬಂದಾಗ ಉತ್ತಮವಾದ ಆದಾಯ ಅವರಿಗೆ, ಏನೋ ಉತ್ತಮವಾದ ಹಣದ ಹರಿವು, ನೀವು ಅಂದುಕೊಳ್ಳದೇ ಇರತಕ್ಕಂಥ ಕಾಸುಗಳೆಲ್ಲ ಬರ್ತಕ್ಕಂಥದ್ದು. ಆಮೇಲೆ ಅದ್ರ ಜೊತೆಯಲ್ಲಿ ಅಧಿಕ ವೆಚ್ಚಗಳು, ದುಡ್ಡು ಬರ್ತದೆ, ಖರ್ಚು ಆಗ್ತದೆ, ಆರೋಗ್ಯ ಸ್ಥಿರತೆ ಇರ್ತದೆ, ಎಲ್ಲ ರೀತಿ ಕಾರ್ಮಿಕರಿಗೆ ಶುಭ ಇರ್ತದೆ. ಟೀ ಕಾಫಿ ಮಾರೋರಿಗೆ ಒಳ್ಳೆ ವ್ಯಾಪಾರ ಆಗ್ತಕ್ಕಂಥದ್ದು. ಹೂವು ಹಣ್ಣು ತರಕಾರಿ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ನೀವು ಗೋಗ್ರಾಸ ಅಂದರೆ ಹಸುವಿಗೆ ಉಣಬಡಿಸಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆದ್ಮೇಲೆ ಆದಾಯಕ್ಕೆ ತಕ್ಕ ಖರ್ಚುಗಳು, ಆರೋಗ್ಯ ಸ್ಥಿರತೆ, ವಿಕಲಚೇತನರಿರ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಕ್ಕತ್ತೆ ಇವತ್ತು. ಹಸು ಕರು ಕುರಿ ಮೇಕೆ ಕೊಂಡ್ಕೊಂಡು ಒಂದು ಕಡೆಯಿಂದ ವ್ಯಾಪಾರ ಮಾಡ್ತಾರಲ್ಲ ದಲ್ಲಾಳಿಗಳು, ಅವ್ರಿಗೆ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ದ್ರಾಕ್ಷಿ ಮತ್ತು ರೇಷ್ಮೆ ಬೆಳೆಗಾರರಿಗೆ ಮಿಶ್ರ ಫಲ ಇರ್ತದೆ. ವೈದ್ಯರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ಪಕ್ಷಿಗಳಿಗೆ ಊಟ ಬಡಿಸಿ ನೋಡಿ, ಇದು ವಿಶೇಷ. ನೀವು ಪಕ್ಷಿಗೆ ಊಟ ಬಂದರೆ ಬೆಳಗ್ಗೆ ಎದ್ದು ಸ್ವಲ್ಪ ಅಕ್ಕಿನೋ ಕಡಲೆ ಪಪ್ಪು ಕಡಲೆ ಬೀಜನೋ ಎತ್ಕೊಂಡು ನೀವು ಮನೆ ಮುಂದೆ ಅಥವಾ ಮಾಡಿ ಮೇಲೆ ಹಾಕಿದ್ರೆ ಗುಬ್ಬಚ್ಚಿಗಳು, ಗಿಣಿಗಳು, ಕಾಗೆಗಳು ತಿಂತದೆ. ಅದರಿಂದ ಸಹ ನಿಮ್ಗೆ ಒಳ್ಳೆ ಫಲ ಬರ್ತದೆ. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ಸು ರಾಶಿಯವರು, ಈ ಧನುಸ್ಸು ರಾಶಿಯವರಿಗೆ ಉತ್ತಮ ಆದಾಯ, ಎಲ್ಲ ಕ್ಷೇತ್ರಗಳಲ್ಲಿ ಜಯ, ವೃತ್ತಿ ಗೌರವ, ಬೇಳೆಕಾಳು ಅಂದರೆ ಅವರೆಕಾಯಿ, ಹುರುಳಿ, ತೊಗರಿ ಇವನ್ನು ಮಾರ್ತಕ್ಕಂಥವ್ರಿಗೆ ಇವತ್ತು ಒಳ್ಳೆ ಬೇಡಿಕೆ ಇರ್ತದೆ. ತರಕಾರಿ ಮಾಡತಕ್ಕಂಥವ್ರಿಗೆ ಲಾಭ ಇರ್ತದೆ. ಶಿವಧ್ಯಾನ ಮಾಡಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನಿ ನಿಮ್ಗೆ ಒಳ್ಳೇದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದಾಯದಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ಸ್ಥಿರ, ಮಕ್ಕಳಿಂದ ಶುಭ ಸುದ್ದಿ ವಿದೇಶಗಳಲ್ಲಿ ಇರ್ತಕ್ಕಂಥವ್ರಿಗೆ, ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಈ ಕೋಳಿ ಸಾಕಾಣಿಕೆ ಮಾಡೋ ರೈತರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. 4 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಂದ್ರೆ ಕುಂಭರಾಶಿಗೆ ಬಂದಾಗ ಇಲ್ಲಿ ಉತ್ತಮವಾದ ಆದಾಯ ಇದೆ, ಆರೋಗ್ಯದಲ್ಲಿ ಸ್ಥಿರತೆ ಇರತಕ್ಕಂಥದ್ದು. ರೇಷ್ಮೆ ಬೆಳೆಗಾರರು, ಮಾವು, ಹಲಸು ಇಂಥ ನಮ್ಮ ಬೆಳೀತಕ್ಕಂಥವ್ರಿಗೆ ಈ ಗೇರುಬೀಜ ಇವರಿಗೆ ಒಳ್ಳೆ ಮಾರ್ಗದರ್ಶನ ಸಿಗ್ತದೆ. ವೈದ್ಯ ಸಹಾಯಕರಿಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಕಾರ್ಮಿಕರಿಗಂತೂ ಬಹಳ ಶುಭಕರವಾದ ದಿನ. ಈ ನೀವು ಈ ಸ್ಟೇಷನರೀಸು, ಪೆನ್ನು, ಪುಸ್ತಕ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು. ಶಿವಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಆದ್ಮೇಲೆ ಆದಾಯದಲ್ಲಿ ಕೊರತೆ, ಆರೋಗ್ಯದಲ್ಲಿ ಸ್ಥಿರತೆ, ಸರ್ಕಾರಿ ನೌಕರರಿಗೆ ಬಹಳ ಒತ್ತಡವಾಗಿರ್ತಕ್ಕಂಥ ದಿನ. ಕೃಷಿ ಕಾರ್ಮಿಕರಿಗೆ ಬಹಳ ಶುಭಕರವಾದ ದಿನ. ಈ ಕಬ್ಬು ಬೆಳೆಗಾರರಿಗೆ ಒಳ್ಳೆಯ ಮಾರ್ಗದರ್ಶನ ಸಿಗ್ತದೆ. ತೋಟಗಾರಿಕೆ ಸಾಮಗ್ರಿ ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇದೆ. ನೀವು ಶಿವನಾಮ ಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರುತ್ತೆ. ಆದ್ಮೇಲೆ ಇದು ಈ ದಿನ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರ್ತದೆ. ನಿಮಗೆಲ್ಲರಿಗೂ ಈ ಪುಷ್ಯಮಾಸದಲ್ಲಿ ಭಗವಂತನಾಗಿರ್ತಕ್ಕಂಥ ನಾರಾಯಣನು ಎಲ್ಲವನ್ನೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಕಾರ್ಯಕ್ರಮ ನಿಮಗೆ ಇಷ್ಟವಾದ ಪಕ್ಕದಲ್ಲಿ ಲೈಕ್ ಮಾಡಿ, ವಿಷಯವನ್ನು ಶೇರ್ ಮಾಡಿ ಮತ್ತು ನಮಗೆ ಸಬ್ಸ್ಕ್ರಿಪ್ಷನ್ ಕೊಡಿಸಿ. ಅಲ್ಲದೆ ನಿಮಗೆ ಬರ್ತಕ್ಕಂಥ ಅನುಮಾನಗಳನ್ನು ಕಾಮೆಂಟ್ ಮಾಡಿ ಅಥವಾ ಸ್ಕ್ರೀನಲ್ಲಿ ನಮ್ಮ ನಂಬರ್ ಬರ್ತದೆ, ಅದಕ್ಕೆ ಫೋನ್ ಮಾಡಿ ನಿಮ್ಮ ಅನುಮಾನಗಳನ್ನ ಏನೇ ಇದ್ದರೂ ಸಹ ಪರಿಹರಿಸಿಕೊಳ್ಳಿ ಅಂತ ಕಳಕಳಿ ಮನವಿ ಮಾಡ್ತೀವಿ. ಜೈ ಶ್ರೀರಾಮ್.